ಡಿವಿಷನ್ ಪ್ರೀಮಿಯರ್ ಲೀಗ್ ಯಾವ ರೀತಿ ನಡೀತಿದೆ ಪ್ರಾಕ್ಟೀಸು? ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಿ? ಸಿ ಸಿ ಎಲ್ ಬೇರೆ ಆಡ್ತಾ ಇದ್ದೀರಿ, ಸೊ ಹೇಗೆ?
ಅಲ್ಲ, ಅದೇ ಈಗ ಜಸ್ಟು ಅಂದ್ರೆ ಇವತ್ತೇ ಫಸ್ಟ್ ನಾನು ಬಂದಿದ್ದು. ಸೊ ನಮ್ಮ ಟೀಮ್ ಇವತ್ತೇ ನೋಡ್ತಾ ಇರೋದು. ಸೊ ಇವತ್ತು ಆಡಿದೆ. ಆ್ಯಂಡ್ ಒಂದು ಕ್ರಿಕೆಟ್ ಅಂದರೆ ಖುಷಿ ನನಗೆ ಆಡೋದಕ್ಕೆ. ಸೊ ಶೂಟಿಂಗ್ ಮುಗಿದ ಮೇಲೆ ಮುಗಿಸ್ಕೊಂಡು ಬಂದಿರೋದು ಈಗ. ಸೊ ಸುಮ್ಮನೆ ಒಂದು ಫಿಟ್ನೆಸ್ ಥರ ಮಾಡ್ಕೊಂಡು ಅಗೇನ್ ಮತ್ತೆ ಬೆಳಗ್ಗೆ ಶೂಟಿಂಗ್ ಹೋಗ್ಬೇಕು. ಸೊ ಆ ಥರ.
ಬಟ್ ಹೇಗೆ ಮ್ಯಾನೇಜ್ ಮಾಡ್ತೀರಿ ಬ್ರದರ್? ಅಂದರೆ ಇದು ಹದಿನೈದು ಅವರ್ ಮ್ಯಾಚು, ಮತ್ತು ಅಂದರೆ ಪ್ರಾಕ್ಟೀಸಲ್ಲೇ ಹದಿನೈದು ಅವರು, ಸೊ ಅಲ್ಲೂ ಮಾಡ್ಕೊಂಡು ಇಲ್ಲೂ ಮಾಡ್ಕೊಂಡು ಆಗುತ್ತೆ, ಕಷ್ಟ ಆಗಲ್ವಾ ಅಂತ?
ಹ್ಞೂ ಅಲ್ಲ, ಏನಿಲ್ಲ, ಅಂದ್ರೆ ಮಾಮೂಲಿ ರೆಗ್ಯುಲರಾಗಿ ಹೆಂಗೆ ಒನ್ ಅವರ್ ಜಿಮ್ಮು ಅಥವಾ ಏನೋ ಮಾಡ್ತೀವಿ, ಹಾಗೆ ಹಂಗೆ ಒನ್ ಆರ್ ಟು ಅವರ್ಸು.
ಅದ್ರ ಬದಲು ಇದು ಫಿಟ್ನೆಸ್ಗೆ.
ಅದ್ರ ಬದಲು ಇದೊಂದು ಅದೇ ಫಿಟ್ನೆಸ್ ಒಂದು ಖುಷಿ ಸಿಗುತ್ತೆ ಸುಮ್ಮನೆ. ಆಮೇಲೆ ಇನ್ನೊಂದು ಏನಂದ್ರೆ ಮನ್ ಮನ್ಸಿಗೆ ತುಂಬ ಖುಷಿ ಕೊಡ್ಸಿ ಕೊಡುವಂಥ ವಿಷಯಗಳಲ್ವ. ಹಾಗಾಗಿ ಆ್ಯಂಡ್ ಕಂಟಿನ್ಯೂಸ್ ಆಗಿ ಆಡ್ತಾ ಇದ್ದರೆ ನಿಮಗೆ ಸಿ ಏನೇ ನಾವು ಬೇರೆ ಫಿಟ್ನೆಸ್ ಮಾಡಿದ್ರು ಒಂದು ಸ್ಪೋರ್ಟ್ಸ್ ಫಿಟ್ನೆಸ್ ಅಂತ ಇದ್ದಾಗ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬೇರೆ ಇರುತ್ತೆ. ಸೊ ಆ ಬಾಡಿ ಲ್ಯಾಂಗ್ವೇಜ್ ಒಂದು ರನ್ನಿಂಗ್ ಸ್ಟೈಲ್ ಆಗ್ಬೋದು, ಪ್ರತಿಯೊಂದು ನಿಮಗೆ ಡಿಫ್ರೆನ್ಸ್ ಮಾಡುತ್ತೆ.
ಓಕೆ, ಯಾವಾಗಿಂದ ಈ ಇಂಟ್ರೆಸ್ಟ್? ಅಂದರೆ ನೀವು ಸಿನಿಮಾ ಬರೋದಕ್ಕಿಂತ ಮುಂಚೆನೇ ನೀವು ಆಡ್ತಾ ಇದ್ದೀರಾ ಹೇಗೆ?
ಅಲ್ಲ, ಕ್ರಿಕ್ ಕ್ರಿಕೆಟ್ ಬೈ ಬರುತ್ತೆ ಇಂಟ್ರೆಸ್ಟ್ ಅದು. ಅಂದರೆ ನಾವು ಮನೆ ಹತ್ರ ಟೆನ್ನಿಸ್ ಬಾಲಲ್ಲೇ ಆಡ್ಕೊಂಡು, ರೋಡಲ್ಲಿ ಆಡ್ಕೊಂಡು, ಗ್ರೌಂಡಲ್ಲಿ ಆಡ್ಕೊಂಡು, ಬೆಳಗ್ಗೆ ಹೆಂಗಿರ್ತಿತ್ತು ಅಂದರೆ ಈಗ ಸಮ್ಮರ್ ಹಾಲಿಡೇಸಲ್ಲೆಲ್ಲ ಬೆಳಗ್ಗೆ ಒಂದು ಏಳು ಗಂಟೆ ಮನೆ ಬಿಟ್ಟರೆ ಮತ್ತೆ ಸಂಜೆನೇ ಬರ್ತಾಯಿದ್ದಿದ್ದು. ಮತ್ತೆ ಎಲ್ಲಿ ಊಟ ಮಾಡ್ತಿದ್ವು, ಅದು ಎಲ್ಲೆಲ್ಲಿ ಇವಾಗ ಸರಿಯಾಗಿ ಊಟನೂ ಮಾಡ್ತಿರ್ಲಿಲ್ಲ, ತಿಂಡಿ ತಿಂತಿರ್ಲಿಲ್ಲ. ಅಂದರೆ ಕಂಟಿನ್ಯೂಸ್ ಗ್ರೌಂಡಲ್ಲೇ ಆಟ ಆಡಿಕೊಂಡು, ಟೆನ್ನಿಸ್ ಬಾಲು, ವಿಕೆಟ್ಗಳು ಇರ್ತಿರ್ಲಿಲ್ಲ, ಕಲ್ಲುಗಳು ಆಡಿಕೊಂಡು, ಸೊ ಆ ಥರ ಒಂದು ಹುಚ್ಚು ಕ್ರಿಕೆಟ್ ಅಂದರೆ ಆಗ್ಲಿಂದನೂ. ಸೊ ಹಂಗಾಗಿ ಈಗ ಆಡ್ತಾ ಇರೋದು.
ಓಕೆ, ಈಗ ನೀವು ಶ್ರೀಲಂಕಾಗೆ ಹೋಗ್ತಿದ್ದೀರಿ, ಸೊ ಶೆಡ್ಯೂಲ್ ಎಲ್ಲ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಇಲ್ಲ, ಒಂದು ಆಫ್ ಅಷ್ಟೆ, ಒಂದು ಫೈವ್ ಸಿಕ್ಸ್ ಡೇಸ್. ನನಗೆ ಹೆಂಗೆ ಅಂದರೆ ಈಗ ಎಲ್ಲರೂ ಹೋಗ್ತೀವಿ ಅಂದಾಗ ಒಂದು ಹಾಲಿಡೇ ಥರ. ಸೊ ಫ್ಯಾಮಿಲಿ ಎಲ್ಲ ಹೋಗ್ತೀವಿ, ಒಂದು five six days holiday plus fun cricket ಆಡ್ಕೊಂಡು ವಾಪಸ್ ಬರೋದು.
ಓಕೆ, ಮೇಡಮ್ ಅವ್ರು ಬರ್ತಾರಾ?
ಹಾಂ, ಅವರು ಬರ್ತಾಯಿದ್ದಾರೆ.
ಓಕೆ, ಅವ್ರ ಸಪೋರ್ಟ್ ಹೇಗಿದೆ?
ಅವ್ರಿಗೆ ಇಲ್ಲ ಇಷ್ಟ, ಅವ್ರಿಗೆ ಆಡಿ ಆಡಿ ಅಂತ ಇರ್ತಾರೆ.
ಅಂದರೆ ಪ್ರತಿಯೊಂದು ವಿಚಾರಕ್ಕೂ ಅವ್ರು ಸಪೋರ್ಟ್ ಮಾಡ್ತಾರೆ. ಅಂದರೆ ಡೈರೆಕ್ಷನ್ ಅಂತ ಬಂದಾಗ ಮತ್ತು ಸಿನಿಮಾ ಇದ ಬಂದಾಗ ಎಲ್ಲ ಎಲ್ಲ ವಿಚಾರದಲ್ಲೂ ನೀವು ಜೊತೆಲೇ ಕಾಣಿಸ್ಕೊಳ್ತೀರಿ. ಬಟ್ ಕ್ರಿಕೆಟಲ್ಲೂ ಹಾಗೇನಾ?
ಹಾಂ, ಈಗ ಮೊನ್ನೆ ಸಿ ಸಿ ಎಲ್ ಮುಗಿಸಿದ್ಮೇಲೆ ನಾನು ಪ್ರಾಕ್ಟೀಸ್ ಮಾಡಲಿಲ್ಲ, ಒಂದು ಎರಡು ಮೂರು ದಿನ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಆವಾಗ ಆಮೇಲೆ ಯಾಕೆ ಪ್ರಾಕ್ಟೀಸ್ಗೆ ಹೋಗ್ತಿಲ್ಲ ನೀವು ಅಂದರು. ಅಂದ್ರೆ ಮನೆ ಹತ್ರ ಒಂದು ಹುಡುಗ ಬಂದು ಬೌಲಿಂಗ್ ಮಾಡ್ತಾ ಇರ್ತಾನೆ ಯಾವಾಗಲೂ ನನಗೆ. ಯಾಕೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ಗೆ ಹೋಗ್ತಿಲ್ಲ ಅಂದರು. ಇಲ್ಲ, ಇನ್ನು ಮೊನ್ನೆ ಥರ ಆಡಿ ನೆಕ್ಸ್ಟ್ ಇದಿದೆಯಲ್ಲ ಅದಕ್ಕೂ ಅದ್ರಲ್ಲಿ ಅಲ್ಲಿ ಹೊಡಿಬೇಕಲ್ವ ನೀವು ಅಂದರು. ಓ ಸರಿ ಆಯಿತು ಹೋಗ್ತೀನಿ ಅಂದೆ. ಸೊ ಆ ಥರ ಅಂದರೆ ಅವ್ರಿಗೂ ಇಷ್ಟ, ಈಗ ಸ್ಕೋರ್ ಮಾಡ್ತಾ ಇರಬೇಕು, ರನ್ಸ್ ಹೊಡಿತಾ ಇರಬೇಕು ಅಂತ. ಸೊ ಎಂಜಾಯ್ ಮಾಡ್ತಾರೆ ನೋಡೋಕ್ಕೆ.
ಅಂದರೆ ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಬಗ್ಗೆ ಹೇಳೋದಾದ್ರೆ?
ನಾನು ಫಸ್ಟ್ ಟೈಮ್ ಆಡ್ತಾ ಇರೋದು. ಸೊ ಶ್ರೀಲಂಕಾಲ್ಲಿ ಆಡ್ತಾಯಿದ್ದಾರೆ. ಪ್ರೀವಿಯಸ್ ಇಯರ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅಂತ ಕೇಳ್ಪಟ್ಟಿದ್ದೆ. ಹಾಗಾಗಿ ಈ ವರ್ಷ ನಾನು ಆಡ್ತಾಯಿದ್ದೀನಿ. ಆ್ಯಂಡ್ ನಾನು ಕಾಯ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ.
ಅಂದ್ರೆ ಆ, ಮುಂಚೆನೂ ಅಪ್ರೋಚ್ ಮಾಡಿದ್ರ ನಿಮಗೆ ಆಡೋದಕ್ಕೆ ಅಥವಾ ಈ ಸಲ?
ಇಲ್ಲ, T P L last year ನನ್ನ ನನಗೆ ನನಗೆ ಅಪ್ರೋಚ್ ಮಾಡಿರೋ ನನಗೆ ನೆನಪಿಲ್ಲ ಅನ್ಸುತ್ತೆ, ಅಥವಾ ಮಾಡಿದ್ರು ಏನೋ ಅಷ್ಟು ನೆನಪಿಲ್ಲ. I think ಈಗ ಕೇಳಿದ್ರು ಇದರಲ್ಲಿ ಹಿಂಗೆ ಹಿಂಗೆ ಆಡಿ ಹಿಂಗೆ ಹಿಂಗೆ ಅಂತ. ನಾನು ಸರಿ ಫ್ರೀ ಇದ್ದರೆ ನಾನು ಹೇಳ್ತೀನಿ ಅಂದೆ. ಇಲ್ಲ ಇಲ್ಲ ನಿಮ್ಮ ಡೇಟ್ ಯಾವಾಗ ಆಗುತ್ತೆ ಆವಾಗಲೇ ನಾನು ಇಟ್ಕೋತೀನಿ ಅಂತಂದರು. ಸರಿ ಈ ಟೈಮಲ್ಲಿ ಮಾಡ್ಕೊಬೋದು ಅಂತ ಹೇಳಿದೆ. ಸೊ ಆ ಟೈಮಲ್ಲಿ ಮಾ ಮಾಡಿದ್ದಾರೆ.
ಸಿ ಸಿ ಎಲ್ ಅಲ್ಲಿ ಹೇಗೆ ಬ್ರದರ್, ಅಷ್ಟೊಂದು ಏನಂದ್ರೆ ಫ್ಯಾನ್ಸ್ I P ಎಲ್ಗೆ ಫ್ಯಾನ್ಸ್ ಹೆಂಗಿರ್ತಾರೋ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಫ್ಯಾನ್ಸ್ ಇದ್ದಾರೆ. ಸೊ ಅಂದ್ರೆ ಸಿನಿಮಾ ಒಂದು ವರ್ಷನಾದ್ರೆ ಆ, ನೀವು ಸಿ ಸಿ ಎಲ್ ಆಡೋದು ನೋಡಿದ್ರೆ ಎಲ್ಲರೂ ಟಿವಿ ಮುಂದೆ ನಿಮ್ಮ ಬ್ಯಾಟಿಂಗ್ ನೋಡೋದಕ್ಕೆ ಕಾಯ್ತಾ ಇರ್ತಾರೆ.
ಖುಷಿ ಆಗುತ್ತೆ. ಈಗ ನಾವು ನಮಗೆ ಈಗ ನಾವು ಯಾವ ಯಾರ್ದೋ ಬ್ಯಾಟಿಂಗ್ ನೋಡೋಕೆ ಕೂತಿರ್ತೀವಿ, ಈಗ ನಮ್ಮ ಬ್ಯಾಟಿಂಗ್ ನೋಡೋಕೆ ಯಾರೋ ಇಷ್ಟಪಡ್ತಾರೆ ಅಂದರೆ, ಸಿ ಎಲ್ಲದಕ್ಕೂ ಒಂದು ಎಫರ್ಟ್ ಅಂತ ಇರುತ್ತೆ. ಅಂದರೆ ಓಕೆ ಯಾವ ಏನೋ ಪ್ರಾಕ್ಟೀಸ್ ಮಾಡದೆ ಬಂದು ಹೊಡೆದ್ಬಿಡ್ತೀವಿ ಹಂಗೆಲ್ಲ ಏನಿರಲ್ಲ. ಸೊ ಪ್ರತಿಯೊಂದಕ್ಕೂ ಎಫರ್ಟ್ ಇರುತ್ತೆ, ಅದಕ್ಕೆ ಟೈಮ್ ಕೊಟ್ಟಿರ್ತೀವಿ, ಪ್ರಾಕ್ಟೀಸ್ ಮಾಡಿರ್ತೀವಿ. ಸೊ ಹಾಗಾಗಿ ಆ ರಿಸಲ್ಟ್ ಸಿಕ್ಕಿರುತ್ತೆ.